ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಗೌರಿ ಪರದೇಶಕ್ಕೆ ಹೋಗ್ತಿದ್ದಾರೆ. ಹಾಗಾದರೆ ಫಾರಿನ್ಗೆ ಹೋಗೇ ಬಿಟ್ಟಾರ ಗೌರಿ? ಈ ಕಡೆ ಅಪ್ಪು ಕತೆ ಏನಾಗಬೇಕು? ಅಪ್ಪು ಗೌರಿನ ಎಷ್ಟು ಮಿಸ್ ಮಾಡ್ಕೋತಿದ್ದಾರೋ ಅದಕ್ಕೂ ಡಬಲ್ ಟ್ರಿಬಲ್ ಗೌರಿ ಅಪ್ಪುನ ಮಿಸ್ ಮಾಡ್ಕೋತಿದ್ದಾಳೆ. ಹಾಗಾದರೆ ಗೌರಿ ಪ್ರೀತಿ ಅಪ್ಪು ಮುಂದೆ ಕಣ್ ತೆರೆದು ಬಿಡತ್ತಾ? ಈ ಕಡೆ ಗೌರಿ ಸುಳ್ಳು ಹೇಳ್ತಿದ್ದಾಳೆ ಅನ್ನೋ ಸತ್ಯ ಗೊತ್ತಾಗತ್ತಾ? ದೇವಸ್ಥಾನದಲ್ಲಿ ಏನಾಯಿತು? ಜೊತೆಗೆ ಇಲ್ಲಿ ಗೌರಿ ಊರನ್ನ ಬಿಟ್ಟು ಪರದೇಶಕ್ಕೆ ಹೊರಟೆ ಬಿಟ್ಲ, ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಂಗಳಮ್ಮ ಹಾಗೆ ಸೇವಂತಿ ಇಬ್ಬರು ಕೂಡ ಮಾತಾಡಿದ ಮಾತನ್ನ ಕೇಳಿಸ್ಕೊಂಡಂಥ ಗೌರಿ ಒಂದು ನಿರ್ಧಾರಕ್ಕೆ ಬರ್ತಾಳೆ. ತನ್ನ ಪ್ರೀತಿ ಚೆನ್ನಾಗಿರಬೇಕು, ತನ್ನ ಜೊತೆ ಇಲ್ಲ ಅಂದರೂ ಪರವಾಗಿಲ್ಲ, ಆದರೆ ತನ್ನ ಪ್ರೀತಿ ಅಪ್ಪುಗೆ ಯಾವುದೇ ರೀತಿ ತನ್ನಿಂದ ತೊಂದರೆ ಆಗಬಾರ್ದು ಅಂತ. ಅದೇ ಕಾರಣಕ್ಕೆ ಆ ಮನೆ ಬಿಟ್ಟು ತನ್ನ ತವರ ಮನೆಗೆ ಹೋಗ್ತಾಳೆ. ತವರ ಮನೇಲೂ ಕೂಡ ಸಾಕಷ್ಟು ಪ್ರಶ್ನೆಗಳ ಸುರಿಮಳೆನೇ ಸುರಿಯತ್ತೆ. ಪ್ರತಿ ಪ್ರಶ್ನೆಗೂ ಕೂಡ ಗೌರಿ ಉತ್ತರಿಸ್ತಾಳೆ. ಜೊತೆಗೆ ಗೌರಿ ತನ್ನ ಪ್ರೀತಿ ಸುಳ್ಳು, ತಾನು ಅವತ್ತು ಪ್ರೀತಿ ಅಂತ ಅನ್ಕೊಂಡೆ, ಆದರೆ ಇವತ್ತು ಗೊತ್ತಾಗ್ತದೆ ಪ್ರೀತಿ ಆ ಕ್ಷಣಕ್ಕಷ್ಟೇ ಅನಿಸುತ್ತೆ, ಬಟ್ ನಂತರ ಗೊತ್ತಾಗುತ್ತೆ ಬದುಕು ಏನು ಅಂತ. ನಾನು ಇಷ್ಟು ಸುಖದಲ್ಲಿ ಬೆಳೆದಿರೋಳು, ಆ ಮನೇಲಿ ಬದುಕೋದು ತುಂಬ ಕಷ್ಟ ಆಗುತ್ತೆ. ಅವರನ್ನು ತಿದ್ದೋಕ್ಕೂ ಆಗಲ್ಲ, ಹುಡ್ಕಿದ್ರು ಮುನ್ನೂರು ರೂಪಾಯಿ ಸಿಗಲ್ಲ, ದಿನದ ಕೂಲಿಲಿ ಐವತ್ತು ರೂಪಾಯಿ ಉಳ್ಸೋಕ್ಕಾಗಲ್ಲ ಅಪ್ಪುಗೆ. ನಾನು ಏನೇ ಬಿಸ್ನೆಸ್ ಮಾಡಬೇಕು ಅಂದರೂ ಅದಕ್ಕೆ ಅವ್ರು ಕಾನ್ಸಂಟ್ರೇಟು ಮಾಡುವುದಿಲ್ಲ, ಯಾವುದೇ ರೀತಿ ಪ್ರಯೋಜನ ಇಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ. ಜೊತೆಗೆ ಅವ್ರನ್ನ ಬದಲಾಯಿಸೋಕ್ಕೂ ಆಗಲ್ಲ, ನನಗೂ ಕೂಡ ಆ ಒಂದು ಗುಡಿಸಲಲ್ಲಿ ಹೊಂದ್ಕೊಳ್ಳೋದಕ್ಕೂ ಕೂಡ ಆಗಲ್ಲ ಅಂತ ಹೇಳಿ ನಾನು ಮನೆಗೆ ಹೋಗೋದಿಲ್ಲ, ನಂಗೆ ಅಪ್ಪು ಬೇಕಾಗಿಲ್ಲ ಅನ್ನೋ ನಿರ್ಧಾರ ಮಾಡ್ತಾಳೆ. ತನ್ನ ಮಗಳು ಈ ರೀತಿ ಅಲ್ಲ, ತನ್ನ ಮೊಮ್ಮಗಳು ಈ ರೀತಿ ಅಲ್ಲ ಅಂತ ಅಜ್ಜಿ ತಾತ ಅಪ್ಪಂಗೆ ಅನಿಸುತ್ತೆ. ಬಟ್ ಇಲ್ಲಿ ಗೌರಿ ತುಂಬಾ ಸಾಲಿಡ್ ಆಗಿ ಮಾತನಾಡ್ತಿದ್ದಾರೆ. ಇದರ ನಡುವೆ ಮಾಣಿಕ್ಯಾಗಂತೂ ತನ್ನ ತಂಗಿ ವಾಪಸ್ ಬಂದಿರೋದು ತುಂಬಾನೇ ಖುಷಿ ಆಗ್ಬಿಡುತ್ತೆ. ಬಟ್ ಇಲ್ಲಿ ತಂದೆ ತನ್ನ ಮಗಳು ಈ ಮನೇಲಿ ಉಳಿಕೊ ಉಳ್ಕೋಬೇಕು ಅಂದರೆ ಅದು ಅಪ್ಪು ಜೊತೆ ಮಾತ್ರ ಅಂತ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕೆ ಅಲ್ಲಿ ಅಪ್ಪುನ ಕರ್ಕೊಂಡು ಬರೋಕೆ ಅವ್ರ ಮನೆಗೆ ಹೋಗ್ತಾರೆ. ಅಪ್ಪುಗೆ ಗೊತ್ತೇ ಇರಲ್ಲ ಪ್ರಾರಂಭದಲ್ಲಿ ಗೌರಿ ದೇವಸ್ಥಾನಕ್ಕೆ ಹೋಗಿರ್ಬೋದು ಅನ್ಕೊಂಡಿರ್ತಾರೆ. ಮನೆಗೆ ಕರ್ಕೊಂಡು ಬರ್ತಿದ್ದಾಗೆ ಅಪ್ಪು ಗೌರಿನ ನೋಡಿದೆ ಶಾಕ್ ಆಗ್ತಾರೆ. ನೀನು ಇಲ್ಲಿದ್ಯಾ ಗೌರಿ, ಬಾ ಮನೆಗೆ ಹೋಗೋಣ ಅಂತ. ಆದರೆ ಗೌರಿ ಮಾತ್ರ ಯಾವುದೇ ಕಾರಣಕ್ಕೂ ನಾನು ನಿನ್ನ ಜೊತೆ ಬರೋದಿಲ್ಲ, ನನಗೆ ನಿನ್ನ ಮನೇಲಿ ಬದುಕೋಕ್ಕಾಗುವುದಿಲ್ಲ, ನಿನ್ನ ಬಡತನದ ಬದುಕು ನನಗೆ ಬೇಕಾಗಿಲ್ಲ ಅಂತ. ಏನು ಮಾತಾಡ್ತಿದ್ಯಾ, ನಾನು ಗೌರಿ ಈ ರೀತಿ ಎಲ್ಲ ಮಾತನಾಡೋದಿಲ್ಲ, ತಮಾಷೆ ಮಾಡ್ತಿದ್ಯಾ ಅಲ್ವಾ ಅಂದಾಗ ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ. ನನ್ನ ನಿನ್ನ ಏನಾಯಿತು ಪ್ರೀತಿ ಎಲ್ವನ ಕೂಡ ಮರೆತುಬಿಡು, ನಿನ್ನ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ನನಗೆ ನಿನ್ನ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ, ಹೊರಟು ಹೋಗು ಅಂತ. ಇದರಿಂದ ಕೆಂಡ ಕಾರ್ತಾರೆ. ಈ ಕಡೆ ಅಪ್ಪು ಸಿಡಿದೇಳ್ತಾರೆ, ಸಿಡಿದದ್ದೆ ಮನೆಗೆ ವಾಪಸ್ ಬರ್ತಾರೆ. ಆ ಕಡೆ ಮಂಗಳಮ್ಮ ಹಂಗೆ ತುಂಬ ಚೆನ್ನಾಗಿ ಗೌರಿನ ಅರ್ಥ ಮಾಡ್ಕೊಂಡಿರೋದ್ರಿಂದ ಗೌರಿ ಖಂಡಿತ ದೇವಸ್ಥಾನಕ್ಕೆ ಹೋಗಿರ್ಬೋದು ಅಂತಾನೆ ಅನ್ಕೋತಿರ್ತಾರೆ. ಬಟ್ ಅಪ್ಪು ಬಂದಿದ್ದೆ ಗೌರಿ ಯಾವತ್ತಿಗೂ ಕೂಡ ಬರೋದಿಲ್ಲ, ಅವಳು ನಮ್ಮನೆ ಬಡತನ ಬೇಡವಂತೆ, ನಮ್ಮ ಮನೇಲಿ ಬರ್ಕೋದು ಕಷ್ಟ ಅಂತ, ಅದೇ ಕಾರಣಕ್ಕೆ ನಮ್ಮಿಬ್ಬರ ಸಂಬಂಧನ ಮುರಿದು ಹಾಕೊಂಡಿದ್ದೆ, ನಾನು ಅಪ್ಪನ ಮನೇಲಿ ಇರ್ತೀನಿ ಅಂತ ಹೇಳಿದ್ರು ಅಂತ ಹೇಳಿ ಇಲ್ಲಿ ಅವತ್ತು ಅವ್ ಅಮ್ಮ ಮಾಡಿದ್ರಲ್ವ ಮಂಗಳಮ್ಮ, ಅದೇ ರೀತಿ ನಾನು ಮಾಡ್ತೀನಿ ಅಂತ ತಲೆಗೆ ನೀರು ಹಾಕೋತಾರೆ. ಎಲ್ಲ ಮೋಸ, ಗೌರಿ ಮೋಸ, ಮೋಸಗಾತಿ ಅವಳು, ಚೀಟರ್, ಹಾಗೆ ಹೀಗೆ ಎಂಥ ದ್ರೋಹ ಮಾಡಿಬಿಟ್ಲು, ಪ್ರೀತಿ ಹೆಸರಲ್ಲಿ ನನಗೆ ಧೋಕಾ ಮಾಡಿದ್ಲು ಅಂತ ಹೇಳಿ ಇಲ್ಲಿ ಅಪ್ಪು ಕೆಂಡ ಕಾರ್ತಿದ್ದಾರೆ. ಅಪ್ಪು ಅವತಾರನ ನೋಡಿದ್ದೆ ಅಮ್ಮನೇ ಒಂದು ಕಪ್ಪಾಳಕ್ಕೆ ಬಾರಿಸ್ಬೇಕು ಅಷ್ಟರ ಮಟ್ಟಿಗೆ ಇಲ್ಲಿ ಅಪ್ಪುನ ನಡವಳಿಕೆ ಇದೆ. ಆದರೆ ಇಲ್ಲಿ ಅರ್ಚನಾಗೆ ಫುಲ್ ಖುಷಿ ಆಗ್ತದೆ, ಬಂದ ಪೀಡೆ ಬಂದಾಗೆ ಹೋಯ್ತಪ್ಪ ಅಂತ ಅನ್ನೋಷ್ಟ್ರ ಮಟ್ಟಿಗೆ ಅರ್ಚನಾ ಖುಷಿ ಪಡ್ತಿದ್ದಾಳೆ. ಆ ಕಡೆ ಸೇವಂತಿ ಕೂಡ ಖುಷಿ ಆಗ್ತಿದ್ದಾರೆ, ಸುಗಂಧ ಅವ್ರಿಗೆ ಕೂಡ ಆ ಕಡೆ ಖುಷಿ ಆಗ್ತದೆ. ಆದರೆ ಇಲ್ಲಿ ಗೌರಿ ಹೀಗಿದ್ರೆ ಹೇಗೆ? ಖಂಡಿತವಾಗ್ಲೂ ಗೌರಿಗೆ ಓದೋದು ಅಂದರೆ ಇಷ್ಟ. ಅವಳು ಮೊದಲೇ ಫಾರಿನಲ್ಲಿ ಓದಬೇಕು ಅಂತ ಆಸೆ ಪಟ್ಟಿದ್ಲು. ಹಾಗಾಗಿ ನನ್ನ ತಂಗಿನ ಫಾರಿನ್ ಕಳಿಸಿದ್ರೆ ಹೇಗೆ ಅಂತ ಯೋಚನೆ ಮಾಡಿರೋ ಮಾಣಿಕ್ಯ ಮನೆಗೆ ಬಂದಿದ್ದೆ. ನಮ್ಮ ಗೌರಿಗೆ ಫಾರಿನಲ್ಲಿ ಓದಬೇಕು ಅನ್ನುವ ಆಸೆ ಇತ್ತು, ಹಾಗಾಗಿ ನಾನು ಆಸ್ಟ್ರೇಲಿಯಾದಲ್ಲಿ ಒಂದು ಒಳ್ಳೆ ಕಾಲೇಜ್ ನೋಡಿದ್ದೀನಿ, ನೋಡು ಗೌರಿ, ನೀನು ಅಲ್ಲಿಗೆ ಹೋಗಿ ಆರಾಮಾಗಿ ಓದ್ಕೊಂಡು ಸೂಪರ್ಬಾಗಿರ್ಬೋದು. ನೀನು ನಿನ್ನ ಇನ್ನೇನು ಎರಡು ತಿಂಗಳು ಎಕ್ಸಾಮ್ ಇದೆ, ಮುಗಿಸ್ಕೊಂಡು ಹೈಯರ್ ಸ್ಟಡೀಸ್ ಪೋಸ್ಟ್ ಗ್ರ್ಯಾಜುಯೇಷನ್ನ ಅಲ್ಲೇ ಮಾಡು ಅಂತ ಹೇಳ್ತಾರೆ. ಬಟ್ ಗೌರಿ ಮೌನವಾಗಿರ್ತಾಳೆ. ಮೌನವಾಗಿರುವುದನ್ನು ನೋಡಿದ್ದೆ ಈ ಕಡೆ, ಏನು ಗೌರಿ ನೀನು ಇನ್ನೂ ಕೂಡ ಅಪ್ಪನ ಮನಸ್ಸು ತುಂಬ ಇಟ್ಕೊಂಡಿದ್ಯಾ, ಮನಸ್ಸಲ್ಲೇ ಇಟ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಈ ಕಡೆ ಅಜ್ಜಿ ಕೂಡ ಏನಿದು ಮಾಣಿಕ್ಯ, ಇಂಥ ಸಮಯದಲ್ಲಿ ಈ ರೀತಿ ಬಂದು ಕೇಳ್ಕೊಂಡು ಮಾತಾಡ್ತಿದ್ಯಲ್ಲ, ಇಂಥ ಸಮಯದಲ್ಲಿ ಅವಳನ್ನ ಫಾರಿನ್ ಕಳಿಸೋದೆಲ್ಲ ಅಂದರೆ ಹೇಗೆ ಅಂತ ಹೇಳ್ತಿದ್ರೆ ಈ ಕಡೆ ನನ್ನ ಮಗ ಏನೇನೋ ಮಾಡ್ತಿದ್ದಾನೆ, ಏನಾದರೂ ಮಾಡಲೇಬೇಕು ನಾನು ಅಂತ ಹೇಳಿ ಇಲ್ಲಿ ಅಪ್ಪ ನಿರ್ಧಾರ ಮಾಡ್ತಿದ್ದಾರೆ. ರಘುರಾಮ್ ಹೆಗ್ಡೆ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಗೌರಿ, ಇಲ್ಲ ನನಗೆ ಮನಸ್ಸಲ್ಲಿ ಯಾವುದೇ ರೀತಿಲೂ ಕೂಡ ಅಪ್ಪು ಇಲ್ಲ, ನಾನು ಹೋಗ್ತೀನಿ ಫಾರಿನ್ಗೆ ಓದಲಿಕ್ಕೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿದೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ತದನಂತರ ಎಲ್ರಿಗೂ ಕೂಡ ಶಾಕ್ ಆಗೋದ್ರ ಜೊತೆಗೆ ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಕಡೆ ಮೂಗ್ ತೋರ್ಸೋಕೆ ನೋಡ್ತಾರೆ ಶರಣ, ಇದು ಅಣ್ಣ ತಂಗಿ ನಡುವೆ ನಡೀತಿರೋ ವಿಶ್ವ, ನೀನು ಯಾವುದೇ ಕಾರಣಕ್ಕೂ ಮೂಗ್ ತೋರಿಸ್ಬೇಡ ಅಂತ ಹೇಳಿ ಇಲ್ಲಿ ಸುಗಂಧವರು ತಡೀತಾರೆ. ಇಲ್ಲಿ ಗೌರಿ ಫಾರಿನ್ಗೆ ಹೋಗೋಕೆ ಡಿಸೈಡ್ ಮಾಡಿದಾಳೆ. ಮಾಣಿಕ್ಯ ಅಂತೂ ಫುಲ್ ಖುಷಿಯಿಂದ ತನ್ನ ತಂಗಿನ ಫಾರಿನ ಕಳಿಸ್ಬೇಕು ಓದಿಸೋದಕ್ಕೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪುಗೆ ಊಟ ಸೇರ್ತಿಲ್ಲ, ನಿದ್ರೆ ಬರ್ತಿಲ್ಲ, ಯಾವ್ದನ್ನ ನಂಬಬೇಕು, ಗೌರಿಯ ರೂಪವನ್ನ ಯಾವ್ದನ್ನ ನಂಬಾರ್ದು ಅಂತ ಗೊತ್ತಾಗ್ತಿಲ್ಲ. ಗೌರಿ ತನ್ನ ಜೊತೆ ಕಳೆದ ಕ್ಷಣಗಳನ್ನ ನೆನಪು ಮಾಡ್ಕೋತಿದ್ದಾರೆ. ಅಂದು ಪ್ರೀತಿಯನ್ನ ಪ್ರಪೋಸ್ ಮಾಡಿದ್ದು ಆಕೆನೆ ಬಂದು, ನನ್ನಿಂದ ನಿನಗೆ ತೊಂದರೆ ಆಗಬಾರ್ದು, ನನ್ನಂಥ ಸರಪಳಿ ಹೆಂಡತಿ ನಿನಗೆ ಬೇಡ, ತೊಂದರೆ ಆಗೋದು ಬೇಡ ಅಂತ ಅಪ್ಪುವಿನ ಒಳಿತನ ಬಗ್ಗೆ ಯೋಚನೆ ಮಾಡಿದ್ದು. ನಂತರ ಈ ಕಡೆ ಅಪ್ಪು ಮತ್ತು ಗೌರಿ ಇಬ್ಬರು ಕೂಡ ಒಂದಾಗಿ ಪ್ರೀತಿ ಮಾಡೋಕೆ ಶುರು ಮಾಡಿದ್ಮೇಲೆ ಇತ್ತ ಕಡೆ ಗೌರಿ ಆ ಅಪ್ಪುನ ನಿನ್ನನ್ನು ಎಂದೂ ಕೂಡ ಕೈ ಬಿಡೋದಿಲ್ವಾ ಅಂತ ಕೇಳಿದ್ದು. ನಂತರ ಅಪ್ಪು ಅವರ ತಂದೆಗೋಸ್ಕರ, ತನ್ನ ಮಂಗಳಮ್ಮಗೋಸ್ಕರ ಪ್ರೀತಿಸೋಕೆ ಶುರು ಮಾಡಿ ಮದುವೆ ಆಗಿ ನಾಟಕದ ಪ್ರೀತಿಯಾಗಿ, ಆದರೆ ಇದು ನಿಜ ಆಗೋ ಸಮಯದಲ್ಲಿ ಗೌರಿ ಬಿಟ್ಟು ಹೋಗಿರೋದು. ಇದೆಲ್ಲವನ್ನ ನೆನಪು ಮಾಡ್ಕೊಂಡಿದ್ದೆ ಗೌರಿ ನಡವಳಿಕೆ ಯಾವುದು, ಇದ ಅದ ಅಂದು ನಡ್ಕೊಂಡಿದ್ದು ನಿಜನ, ಇವತ್ತು ನಡ್ಕೋತಿರೋದು ನಿಜನ ಅಂತ ಗೌರಿ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಅಮ್ಮ ಊಟ ತೊಗೊಂಡು ಬರ್ತಾರೆ, ಊಟ ಮಾಡಪ್ಪ, ಮನಸ್ಸಲ್ಲಿ ಏನೇ ಇದ್ರೂ ಹೇಳ್ಕೊ ಅಂತ ಹೇಳ್ತಿದ್ದಾರೆ. ಮನಸ್ಸು ಹಗುರ ಆಗುತ್ತೆ ಅಂತ, ನನ್ಗೆ ಊಟ ಬೇಡ ಅಂದರೆ ನಂಗೆ ಗೊತ್ತಾಗುತ್ತೆ, ಈ ರೀತಿ ಹಸ್ಕೊಂಡಿರೋಕ್ಕಾಗೋದಿಲ್ಲ, ಊಟ ಮಾಡು ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ ಕೂಡ ಬಂದಿದೆ, ವ್ಯಂಗ್ಯ ಮಾಡ್ತಿದ್ದಾಳೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ತಾನು ಊಟ ಮಾಡೋದಿಲ್ಲ, ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಅಮ್ಮಂಗೆ ಹೊರಡ್ತಾರೆ. ಬಟ್ ಅತ್ತ ಕಡೆ ಗೌರಿ ಕೂಡ ಊಟ ಮಾಡ್ತಿಲ್ಲ, because ಅವಳಿಗೂ ಕೂಡ ಊಟ ಸೇರ್ತಿಲ್ಲ. ತಾನು ಕಳೆದಿರೋದು ಸ್ವಲ್ಪ ದಿನಗಳಷ್ಟೇ ಅಪ್ಪು ಜೊತೆ, ಆ ಅಪ್ಪು ಜೊತೆ ಕಳೆದಿರೋ ಕ್ಷಣಗಳು ಎಷ್ಟು ಕಾಡ್ತಿದೆ, ಅದನ್ನು ನೆನೆಸ್ಕೋತಾನೆ ಇರಬೇಕು ಅಂತ ಅನ್ನಿಸ್ತಿದೆ. ಅಷ್ಟರ ಮಟ್ಟಿಗೆ ಅಪ್ಪು ನನಗೆ ಪ್ರೀತಿ ಕೊಟ್ಟಿದ್ದಾನೆ, ಆದರೆ ಏನು ಮಾಡಲಿ, ನನ್ನ ಅಪ್ಪು ಚೆನ್ನಾಗಿರಬೇಕು ಅಂದರೆ ನಾನು ದೂರ ಇರಲೇಬೇಕಾಗತ್ತೆ ಅಂತ ಹೇಳಿ ತನ್ನ ಮಲ್ಲಿಗೆ ಜೊತೆ ಮಾತನಾಡ್ತಿದ್ರೆ ಈ ಕಡೆ ಅಪ್ಪು ಅದೇ ಮಲ್ಲಿಗೆನ ತುಂಬ ಕೋಪ ಮಾಡ್ಕೊಂಡಿದ್ದೆ, ಮಲ್ಲಿಗೆನ ಕಿತ್ತು ಬಿಸಾಡೋಕೆ ಮುಂದಾಗ್ತಿದ್ದಾರೆ. ಆದರೆ ಅಮ್ಮ ಬಂದಿದ್ದೆ ಮಂಗಳಮ್ಮ ಅದನ್ನು ತಡೀತಾರೆ. ತದನಂತರ ಈ ಕಡೆ ಗೌರಿ ರೂಮ್ಗೆ ಆ ಮನೆಯ ಕೆಲಸದವರು ಬಂದಿದ್ದಾರೆ. ಬಂದದ್ದೇ ಅವಳ ರೂಮಿಂದ ಬಟ್ಟೆ ಮಡ್ಚೋ ನೆಪದಲ್ಲಿ ಪಾಸ್ಪೋರ್ಟನ್ನು ಏನು ಎತ್ಕೊಂಡು ಹೋಗ್ತಿದ್ದಾರೆ. ನಂತರ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಗೌರಿ. ಅಲ್ಲೂ ಕೂಡ ಅಪ್ಪು ಬಗ್ಗೆನೇ ಯೋಚನೆ ಮಾಡ್ತಾಳೆ, ಅಪ್ಪುಗೆ ಒಳ್ಳೇದು ಮಾಡು ಅಂತಲೇ ಕೇಳ್ಕೊತಾಳೆ. ಅದೇ ಒಂದು ದೇವಸ್ಥಾನಕ್ಕೆ ಅಪ್ಪು ಕೂಡ ಬಂದಿದ್ದಾರೆ. ಏನೇ ಆಗಲಿ ದೇವರ ಹೆಂಗುತ್ತೆ, ಇವರಿಬ್ಬರನ್ನ ದೇವರ ಮಾಡೋದು ಒಂದು ಮಾಡೋದು. ಖಂಡಿತವಾಗ್ಲೂ ಈ ಕಡೆ ಗೌರಿ ಎಡು ಬೀಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಪ್ಪುನೇ ಹೋಗಿ ಗೌರಿನ ಇಟ್ಕೋತಾರೆ. ಅದ್ರ ನಡುವೆ ಗೌರಿನ ಮಂಗಳಮ್ಮವರು ಬಂದು ಪ್ರಶ್ನೆ ಮಾಡ್ತಿದ್ದಾರೆ. ಮನದ ಇಂಗಿತಾನೇ ಬೇರೆ, ಮಾತಿನ ನಡವಳಿಕೆನೇ ಬೇರೆ, ಮನಸ್ಸಿನಲ್ಲಿ ಇರುವುದೇ ಬೇರೆ, ಯಾಕಿದು ಅಂತ ಹೇಳಿ ಗೌರಿನ ಪ್ರಶ್ನೆ ಮಾಡೋಕೆ ಮಂಗಳಮ್ಮ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ, ಏನಾಗ್ಬೋದು? ಫೈನಲಿ ಗೌರಿ ಮಗದೊಮ್ಮೆ ಅಪ್ಪುನ ಬಂದು ಅಪ್ಕೊಂಡು ಸೇರ್ತಾಳೆ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.